ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ಪ್ಲಾಂಟ್ ಬಗ್ಗೆ ಇಲ್ಲಿ ಪರಿಚಯ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಸೊ ಲಾವಂಚದು ಬೇರಾದರೂ ಬಳಸ್ಬೋದು, ಪ್ಲಾಂಟ್ ಬೇಕಿದ್ರೂ ನೀವು ಮನೆಯಲ್ಲಿ ಇಟ್ಕೋಬಹುದು. ಆದರೆ ಇಲ್ಲಿ ಹೇಳ್ತಾ ಇರೋದು ಇನ್ನೊಂದು ಇಂಪಾರ್ಟೆಂಟ್ ಸಸಿ ಬಗ್ಗೆ ನಾನು. ಇದೆಲ್ಲರ ಮನೆಗಳಲ್ಲಿ ಇಂಡೋರ್ ಪ್ಲಾಂಟ್ ಇದು. ಸೊ ಇಂಡೋರ್ ಪ್ಲಾಂಟ್ ಆಗಿರೋದ್ರಿಂದ ನೀವು ಚಿಕ್ಕ ಒಂದು ಟೇಬಲ್ ಮೇಲೆ ಬೇಕಿದ್ರೂ ಇದನ್ನು ಅರೇಂಜ್ ಮಾಡ್ಕೋಬಹುದು. ಅದು ಏನು ಅಂದರೆ ಗ್ರೀನ್ ಜಾಡಿ. ಜಾಸ್ತಿ ಲೆಂತಿ ಮಾಡದೆ ನಾನು ವಿಡಿಯೋನ ಸ್ಕಿಪ್ ಮಾಡ್ಲ ಮಾಡ್ತಾ ಮಾಡ್ತಾ ನೋಡ್ತಾರಲ್ಲ, ಆ ಒಂದು ಅವಕಾಶ ಕೊಡದೆ ಬೇಗ ಬೇಗ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಸೊ ಗ್ರೀನ್ ಜಾಡೆ ಇದು ಪೆಟಲ್ಸ್ ನೋಡಿ ಎಷ್ಟು ಚೆನ್ನಾಗಿರ್ತದೆ, I mean ಇದು ಎಲೆಗಳು ನೋಡಿ ಎಷ್ಟು ದಪ್ಪ ದಪ್ಪವಾಗಿರ್ತದೆ. ನಮಗಿಲ್ಲಿ ಒಳ್ಳೆ ರಬ್ಬರ್ ಥರನೇ ಇರ್ತದೆ. ಇದು ರಬ್ಬರ್ ಗಿಡ ಅಂತಲೂ ಕರೀತಾರೆ. ರಬ್ಬರ್ದು ಇನ್ನೂ ದೊಡ್ಡ ದೊಡ್ಡ ಎಲೆಗಳು ಬರೋದು ಬೇರೆ ಒಂದು ರಬ್ಬರ್ ಗಿಡನೂ ಇದೆ. ಆದರೂ ಇದ್ರೂ ಸಹ ನಮಗೆ ರಬ್ಬರ್ ಗಿಡ ಥರನೇ ಅನಿಸುತ್ತೆ. ಜಲ್ಲಿ ಜಲ್ಲಿ ಇರುತ್ತೆ. ಅದನ್ನು ಏನಾರೇ ನಾವು ಗಿಚ್ಚಿದ್ರೆ ಈ ಎಲೆಗಳನ್ನು, ಆದರೆ ಗಿಡವನ್ನು ಡ್ಯಾಮೇಜ್ ಮಾಡಬೇಡಿ. ಗ್ರೀನ್ ಜಾಡೆ ಪ್ಲ್ಯಾಂಟನ್ನು ಒಂದು ತಂದು ಇಂಡೋರ್ ಪ್ಲ್ಯಾಂಟಾಗಿ ಇಟ್ಕೊಳ್ಳಿ. ಇದನ್ನು ಮಣ್ಣಲ್ಲಿ ಇಡಬೇಕಾಗ್ತದೆ. ಚಿಕ್ಕ ಒಂದು ಪಾಟನ್ನು ನೀವು ಇಟ್ಕೊಂಡ್ರೂ ನಡೆಯುತ್ತೆ. ಇಂಡೋರ್ ಪ್ಲ್ಯಾಂಟಾಗಿ ಇದನ್ನು ಇಡೋದ್ರಿಂದ ಏನೆಲ್ಲ ಯೂಸಸ್ ಆಗುತ್ತೆ ಅಂದರೆ, ಮನೆಯಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ. ಏ ಎಷ್ಟೆಲ್ಲ ಅವಾಯ್ಡ್ ಮಾಡಿಸುತ್ತೆ ಮೇಡಮ್ ನೆಗೆಟಿವ್ ಎನರ್ಜಿ ಅಂದರೆ, ನಾವು ಹುಡುಕಬೇಕಷ್ಟೆ. ಸುಮಾರು ಒಂದು ಇಂಗ್ರೀಡಿಯೆಂಟ್ಸ್ ಸಿಗುತ್ತೆ ನಮಗದು. ಪ್ಲ್ಯಾಂಟ್ಸ್ ಆಗ್ಬೋದು, ಶೋ ಪೀಸ್ ಆಗ್ಬೋದು, ನಾವು ಫಾಲೋ ಮಾಡೋ ವಿಧಾನ ಆಗಬಹುದು, ನಮ್ಮ ಮನೆಯಲ್ಲಿ ಬಳಸೋ ಒಂದು ಇಂಗ್ರೀಡಿಯೆಂಟ್ಸ್, ದಿನನಿತ್ಯ ಬಳಸೋ ಒಂದು ಇಂಗ್ರೀಡಿಯೆಂಟ್ಸ್ ಆಗಬಹುದು. ಆದರೆ ನಾವು ಅದು ಬಳಕೆ ಮಾಡೋ ವಿಧಾನವನ್ನು ತಿಳ್ಕೊಬೇಕಷ್ಟೇ. ಸೊ ಈ ಒಂದು ಗ್ರೀನ್ ಜಾಡೆ ಪ್ಲಾಂಟಿಗೆ ಬಂದರೆ ಅಂತೂ ಒಳ್ಳೆ ಒಳ್ಳೆ ನಮಗೆ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡುತ್ತೆ. ಯಾವ ರೀತಿ ನಮ್ಮ ಮನೆಯಲ್ಲಿ ಸದಾಕಾಲ ನಾವು ಏನೋ ಒಂದು ಅಡುಗೆ ಮಾಡ್ತಾ ಇರ್ತೀವಿ, ತಿಂತಾ ಇರ್ತೀವಿ, ಹೋಡ ಹೋರಾಡ್ತಾ ಇರ್ತೀವಿ, ಕ್ಲೀನ್ ಅಂತೂ ಮಾಡ್ತಾ ಇರ್ತೀವಿ. ಆದರೆ ಗಾಳಿನ ಶುದ್ಧಿ ಮಾಡ್ಲಿಕ್ಕಾಗುತ್ತಾ ನಮ್ಮ ಕೈಯಲ್ಲಿ? ಸ್ಪ್ರೇಗಳು ಹೊಡೆದ್ಬಿಡ್ತೀವಿ ಮೇಡಮ್, ಕ್ಲೀನ್ ಆಗೋಗುತ್ತೆ ಅಂತೀರ. ನಾವು ಸ್ಪ್ರೇ ಹೊಡೆಯೋದಕ್ಕಿಂತ ಈ ಥರ ನಾವು ಒಂದು ಈ ಒಂದು ವಿಧಾನಗಳನ್ನು ನಾವು ರೂಢಿ ಮಾಡ್ಕೊಬೇಕು. ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ನ ನಾವು ಬಳಸೋದ್ರಿಂದ ಅಲ್ಲಿರೋ ಒಂದು ಗಾಳಿ ಅನ್ನೋದು ಶುದ್ಧೀಕರಣ ಆಗುತ್ತೆ. ಸೊ ಆ ಒಂದು ಶುದ್ಧಿ ಆಗಿರೋ ಗಾಳಿಯನ್ನು, ಸ್ವಚ್ಛವಾದ ಗಾಳಿಯನ್ನು ನಾವು ತಗೊಳ್ಳೋದ್ರಿಂದ ನಮ್ಮ ಒಳ್ಳೆ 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 ಪಾಸಿಟಿವ್ ಎನರ್ಜಿ ಅನ್ನೋದು ಜನ್ರೇಟ್ ಆಗುತ್ತೆ. ಸೊ ಈ ಒಂದು ಗ್ರೀನ್ ಜಾಡೆ ಪ್ಲಾಂಟ್ ನಮಗೆ ಪಾಸಿಟಿವ್ ಎನರ್ಜಿನ ರಿಲೀಸ್ ಮಾಡುತ್ತೆ. ಅದು ನೆಗೆಟಿವ್ ಎನರ್ಜಿನ ತಗೊಳುತ್ತೆ, ಆದರೆ ನಮಗೆ ಪಾಸಿಟಿವ್ ಎನರ್ಜಿನ ರಿಲೀಸ್ ಮಾಡುತ್ತೆ. ಆ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಗ್ರೋತ್ ಆಗ್ಲಿಕ್ಕೆ ನಮ್ಮ ಮನೆಯಲ್ಲಿ ಇಂಥ ಒಂದು ಸುಂದರವಾದ ಪ್ಲಾಂಟ್ಸನ್ನು ನಾವು ನಮ್ಮ ಸುತ್ತಲೂ, ಅದು ಲಿವಿಂಗ್ ರೂಮ್ ಆಗ್ಬೋದು, ರೂಮಲ್ಲಿ ಬೆಡ್ರೂಮಲ್ಲಿ ಆಗ್ಬೋದು, ಮಕ್ಕಳ ರೂಮಲ್ಲಿ ಆಗ್ಬೋದು, ಎಂಟ್ರೆನ್ಸಲ್ಲಿ, ಮನೆ ಹತ್ರ ಎಂಟ್ರೆನ್ಸ್ ಹತ್ರ ಅಥವಾ ಆಫೀಸಲ್ಲಿ ಎಲ್ಲಿ ಬೇಕಿದ್ರೂ ಒಂದು ಚಿಕ್ಕ ಟೇಬಲ್ ಮೇಲೆ ಇದನ್ನು ನೀವು ಅರೇಂಜ್ ಮಾಡ್ಕೋಬಹುದು. ಇದು ಆದಷ್ಟು ನಮಗೆ ಈಶಾನ್ಯ ಕಡೆ ಇದ್ದರೆ ಒಳ್ಳೆಯದು. ಯಾಕಂದರೆ ಈಶಾನ್ಯ ಕಡೆ ಚಿಕ್ಕದಾಗಿ ವೆಯ್ಟ್ ಜಾಸ್ತಿ ಇಡಂಗಿಲ್ಲ ಈಶಾನ್ಯದಲ್ಲಿ. ಸೊ ಚಿಕ್ಕ ಒಂದು ಪ್ಲಾಂಟ್ನ ನೀವು ಇಟ್ಕೊಂಡ್ರೆ ಒಳ್ಳೆಯದು. ಈ ಒಂದು ಗಾಳಿನ ಪ್ಯೂರಿಫೈ ಮಾಡೋದೇ ಅಲ್ಲದೆ ನಮಗಿಲ್ಲಿ ಪಾಸಿಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡುತ್ತೆ. ಜೊತೆಗೆ ಲಕ್ಷ್ಮಿ ನಮ್ಮಲ್ಲಿ ಮನಿ ಅಂದರೆ ನಮ್ಮ ಏನು ಮೇಡಮ್ ಗಿಡ ತೋರಿಸ್ತಾ ಇದೀಯಾ, ಗಿಡ ನಮಗೆ ಮನಿ ಕೊಡುತ್ತಂದರೆ ಡೆಫಿನೆಟ್ಲಿ ಕೊಡುತ್ತೆ, ಸೋರ್ಸಸ್ ಕ್ರಿಯೇಟ್ ಮಾಡುತ್ತೆ ಮಲ್ಟಿಪಲ್ ಆಗಿ. ಒಂದೊಂದಕ್ಕೆ ಅದರದೇ ಆದ ಪ್ರತ್ಯೇಕತೆ ಇದೆ, ನಾವು ತಿಳ್ಕೊಬೇಕು. ಈ ಒಂದು ಗ್ರೀನ್ ಜಾಡೆ ಸಹ ನಮಗೆ ಹಣವನ್ನು ನಾವು ಪಡೆಯೋದಕ್ಕೆ ಅದು ನಮಗೆ ಸಪೋರ್ಟ್ ಮಾಡುತ್ತೆ. ಯಾವ ರೀತಿ ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತಲ್ವ, ಪಾಸಿಟಿವ್ ಥಾಟ್ಸ್ನ ನಾವು ರಿಲೀಸ್ ಮಾಡ್ಕೊತೀವಿ, ಕೆಲಸದ ಬಗ್ಗೆ ರಿಲೀಸ್ ಮಾಡ್ಕೊತೀವಿ, ನಮ್ಮ ಲೈಫ್ ಸ್ಟೈಲ್ನ ಯಾವ ರೀತಿ ಚೇಂಜ್ ಮಾಡ್ಕೊಬೇಕು ಅನ್ನೋದನ್ನು ನಾವು ರಿಲೀಸ್ ಮಾಡ್ಕೊತೀವಿ. ಡೇ ಬೈ ಡೇ ಇವೆಲ್ಲ ಚೇಂಜ್ ಆಗ್ತಾ ಬರ್ತಾ ಇರ್ತವೆ. ನೀವು ನಮ್ಮ ಪ್ರತಿಯೊಂದು ವಿಡಿಯೋನು ಫಾಲೋ ಮಾಡ್ಕೊಂಡು ಬಂದರೆ ನಿಮ್ಮಲ್ಲಿ ಈಗಾಗಲೇ ಚೇಂಜಸ್ ಅನ್ನೋದು ಆಗ್ತಾ ಇರುತ್ತೆ. ಯಾಕಂದರೆ ಪ್ರತಿಯೊಂದು ವಿಷಯದ ಬಗ್ಗೆನೂ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಚೇಂಜಸ್ನ ನಾನು ತರ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ನೀವು ಫಾಲೋ ಮಾಡಿದ್ರೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ನೀವು ಒಳ್ಳೆ ಒಳ್ಳೆ ಹಣವನ್ನು ನೋಡಿರ್ತೀರ. ಸೊ ಅದರಲ್ಲಿ ಭಾಗವಾಗಿ ಇವತ್ತು ತಿಳಿಸ್ಕೊಡ್ತಾ ಇರೋದು ಈ ಗ್ರೀನ್ ಜಾಡೆ ಪ್ಲಾಂಟು ಸಹ ಚಿಕ್ಕದಾಗಿ ತಂದು ಇಟ್ಕೊಳ್ಳಿ, ಮನೆ ಮುಂದೆ ಇಡಬಹುದು, ಔಟ್ಡೋರ್ ಪ್ಲಾಂಟಾಗೂ ಇಟ್ಕೋಬಹುದು, ನೀವು ಇಂಡೋರ್ ಪ್ಲಾಂಟಾಗಿ ಇದನ್ನು ಯೂಸ್ ಮಾಡ್ಕೋಬಹುದು. ಯಾಕಂದರೆ ಬಿಸಿಲು ಹೆಚ್ಚು ಬೇಕಿಲ್ಲ ಇದಕ್ಕೆ. ಇದನ್ನು ಮೇಂಟೈನ್ ಮಾಡೋದಂತೂ ತುಂಬಾ ಸುಲಭ. ಇಲ್ಲಿ ಕಡಿಮೆ ಕಡಿಮೆ ವಾಟರ್ ಹಾಕಬೇಕು, ನೀವು ಸ್ವಲ್ಪ ಸ್ವಲ್ಪನೇ ತೋರಿಸ್ಬೇಕು ಅದಕ್ಕೆ. ಅದನ್ನ ಕೇರ್ ತಗೊಬೇಕು. ಯಾವುದೇ ಒಂದು ಗಿಡ ತಂದರೆ ಅಷ್ಟೇ ನಾವು ಅದಕ್ಕೆ ಅದ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕು, ನಮ್ಮ ಫೀಲಿಂಗ್ಸ್ನ ಅದ್ರ ಕಡೆನೂ ಶೇರ್ ಮಾಡ್ಕೊಬೇಕು. ಅವಾಗೆ ಅದು ನಮಗೆ ಒಳ್ಳೆ ಪಾಸಿಟಿವ್ ರಿಸಲ್ಟ್ ಅನ್ನೋದು ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಗ್ರೀನ್ ಜಾಡೆ ಜಿಬುಕೈನ್ ಬಗ್ಗೆನೂ ಹೇಳಿದ್ದೀನಿ, ಗ್ರೀನ್ ಅವೆಂಚುರಿಯನ್ ಬಗ್ಗೆನೂ ಹೇಳಿದ್ದೀನಿ. ಗ್ರೀನ್ ಅವೆಂಚುರಿಯನ್ ಬ್ರೇಸ್ಲೆಟ್ ಸಹ ಬಳಸ್ಬೋದು ನಾವು. ಹಾ ಅದೇ ರೀತಿ ಈ ಗ್ರೀನ್ ಜಾಡೆ ಪ್ಲಾಂಟ್ನ ಸಹ ನಾವು ಮನೆಯಲ್ಲಿ ಇಟ್ಕೋಬಹುದು. ನಮ್ಮ ಕೈಯಲ್ಲಿ ಅದನ್ನೆಲ್ಲ ಮಾಡ್ಲಿಕ್ಕಾಗಲ್ಲ, ಯಾವಾಗಲೂ ನಮ್ಮ ಜೊತೆ ಕ್ಯಾರಿ ಮಾಡೋಕ್ಕಾಗಲ್ಲ, ನಾವು ಹಾಕ್ಕೊಳಕ್ಕೆ ಧಾರಣೆ ಮಾಡೋಕ್ಕಾಗಲ್ಲ ಅಂದರೆ ಇದು ಬೆಸ್ಟ್ ನಿಮಗೆ. ಗ್ರೀನ್ ಜಾಡೆ ಪ್ಲಾಂಟ್ ಸಹ ನೀವು ಇಂಡೋರ್ ಪ್ಲಾಂಟ್ ಥರ ಬಳಸ್ಕೋಬೋದು. ಇದರಿಂದ ಸುಮಾರು ಬೆನಿಫಿಟ್ಸ್ ಅಂತೂ ಇದೆ. ಒಳ್ಳೆ ಎನರ್ಜಿ ಕೊಡೋದೇ ಅಲ್ಲದೆ ನಮಗೆ ನಮ್ಮಲ್ಲಿ ಇರೋ ಒಂದು ಭಾರವಾದ ವಿಷಯಗಳನ್ನು ಇದು ತಡೆಗಟ್ಟುತ್ತೆ, ಅಂದರೆ ರಿಲ್ಯಾಕ್ಸ್ ಕೊಡುತ್ತೆ ನಮಗೆ. ಯಾವುದೇ ಒಂದು ಗಿಡ ಅಷ್ಟೇ, ನೀವು ಅದ್ರ ಹತ್ರ ಒಂದು ಐದು ನಿಮಿಷ ಮಾತಾಡಿ ನೋಡಿ, ನಿಮ್ಮಲ್ಲಿರೋ ಒಂದು ಕೋಪ ಕ್ರೋಧ ಎಲ್ಲ ಕಡಿಮೆ ಆಗಿ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿನ ನೀವು ತುಂಬಿಸ್ಕೊತೀರಾ. ಸೊ ಅದು ಸಪೋರ್ಟ್ ಮಾಡ್ದಂಗಿರುತ್ತೆ. ಒಂದು ಗಿಡವನ್ನು ಈಗಾಗಲೇ ನಾನು ಒಂದು ಥೆರಪಿನಲ್ಲಿ ನಾನು ಕೇಳ್ಪಟ್ಟಿದ್ದು, ಗಿಡವನ್ನು ಹಗ್ ಮಾಡಿಕೊಂಡ್ರೆ ಅದು ನಮಗೆ ಒಳ್ಳೆ ಎನರ್ಜಿ ಕೊಡುತ್ತೆ. ಸೊ ಈ ಒಂದು ಚಿಕ್ಕ ಚಿಕ್ಕ ಪ್ಲಾಂಟ್ಸ್ನೆಲ್ಲ ನಾವು ಹಗ್ ಮಾಡ್ಕೊಳಕ್ಕಾಗಲ್ಲ ಅಂದರೆ ನೀವು ದೊಡ್ಡ ದೊಡ್ಡ ಮರಗಳ ಹತ್ರ ಹೋಗಿ ಬೇಕಿದ್ರು ಹಗ್ ಮಾಡ್ಕೊಳ್ಳಿ. ಆದರೆ ಗ್ರೀನ್ ಜಾಡೆ ಪ್ಲಾಂಟ್ ಅಂತೂ ನಮಗೆ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ, ಹಣವನ್ನು ತಂದು ಕೊಡೋ ಒಂದು ಪ್ಲಾಂಟ್ ಇದಾಗಿದೆ. ಸೊ ಹಾಗಾಗಿ ಗ್ರೀನ್ ಜಾಡೆ ಪ್ಲಾಂಟನ್ನು ಮನೆಯಲ್ಲಿ ಬೆಳೆಸ್ಕೋಬೋದು. ಈ ಗಿಡ ಮರದ ಹತ್ರ ನೀವು ಹೋಗ್ಬಿಟ್ಟು ನಿಮ್ಮ ಫೀಲಿಂಗ್ಸ್ ಎಲ್ಲ ಹೇಳ್ಕೊಂಡು ಬೇಕಾದ್ರೆ ಹತ್ತು ಬಿಟ್ಟು ರಿಲ್ಯಾಕ್ಸ್ ಆಗಿ ನೀವು ಅದನ್ನೇ ಹೀಗೆ ಮುಟ್ಟಿ ನೋಡಿದ್ರೆ ನಿಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಇರುತ್ತೆ. ಅಲ್ಲಿ ನಿಮ್ಮ ಒಂದು ಎಮೋಷನ್ಸ್ ಎಲ್ಲ ಒಂದು ನಿಮ್ಮ ಒಂದು ನೆಗೆಟಿವ್ ಎನರ್ಜಿಗಳೆಲ್ಲನೂ ನೀವು ಅಲ್ಲಿ ರಿಲೀಸ್ ಮಾಡಬಹುದು. ಪಾಸಿಟಿವ್ ಎನರ್ಜಿ ಎಲ್ಲ ನೀವು ಪಡಿ ಪಡೆಯೋದಕ್ಕೆ ಅವಕಾಶ ಆಗುತ್ತೆ ಈ ಮರಗಳೆಲ್ಲ. ಸೊ ಈ ಅದ್ರ ಭಾಗದಲ್ಲಿ ಈ ಗ್ರೀನ್ ಜಾಡೆ ಒಂದು ತುಂಬ ಇಂಪಾರ್ಟೆಂಟ್ ಆಗಿರೋ ಸಸಿ ಇದು. ನಮಗೆ ಮನೆ ಮುಂದೆ ನಾವು ಕೂತ್ಕೊಳ್ಳೋ ಒಂದು ಮೆಡಿಟೇಷನ್ ಟೇಬಲ್, ಮೆಡಿಟೇಷನ್ ಮಾಡುವಾಗ ಪಕ್ಕದಲ್ಲಿ ಬೇಕಿದ್ರೆ ಇಟ್ಕೋಬಹುದು. ನಾವು ಡೈಲಿ ಪ್ರತಿನಿತ್ಯ ಕೆಲಸಗಳಲ್ಲಿ ಮಾಡೋ ಒಂದು ಟೇಬಲ್ ಹತ್ರ ಕೂತ್ಕೊತಾರೆ ಅಥವಾ ಕೆಳಗಡೆ ಕೂತ್ಕೊತಾರೆ. ಚಿಕ್ಕ ಒಂದು ವಿಂಡೋಸಲ್ಲಿ ಇದನ್ನು ಅರೇಂಜ್ ಮಾಡ್ಕೋಬೋದು ಅಥವಾ ಟೇಬಲ್ ಹತ್ರ ಇಟ್ಕೊಂಡು ಒಂದು ಐದು ನಿಮಿಷ ನಿಮ್ಮ ಒಂದು ಮನಸ್ಸಲ್ಲಿರೋ ಫೀಲಿಂಗ್ಸ್ನ ಬೇಕಿದ್ರೂ ಶೇರ್ ಮಾಡ್ಕೋಬಹುದು. ಸೊ ಈ ರೀತಿಯೂ ಇದು ನಮಗೆ ಒಳ್ಳೆ ರಿಸಲ್ಟ್ ಕೊಡೋ ಒಂದು ಸಸಿ. ಇದನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ.